Kushtagi ತಾಲೂಕಿನ ನೆರೆಬೆಂಚಿ ಗ್ರಾಮದ ಹೊರವಲಯದಲ್ಲಿ ಹಾದು ಹೋಗಿರುವ ರೈಲ್ವೆ ಮಾರ್ಗಕ್ಕೆ ಮೇಲ್ಸೇತುವೆ ನಿರ್ಮಿಸುವಂತೆ ಸುತ್ತಲಿನ ರೈತರು ಆಗ್ರಹಿಸಿದ ಹಿನ್ನೆಲೆ ತಹಶೀಲ್ದಾರ್ ರವಿ ಅಂಗಡಿ ಹಾಗೂ ರೈಲ್ವೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಚರ್ಚಿಸಿ ಮೇಲ್ಸೇತುವೆ ನಿರ್ಮಿಸುವ ಲಿಖಿತ ಭರವಸೆ ನೀಡಿದರು. ನೆರೆಬೆಂಚಿ ಗ್ರಾಮದಿಂದ ನಿಡಶೇಸಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಮಧ್ಯದಲ್ಲಿ ಗದಗವಾಡಿ ರೈಲ್ವೆ ಮಾರ್ಗ ಹಾದು ಹೋಗಿದೆ. ಮಾರ್ಗದ ಆಚೆಗೆ ನೆರೆಬೆಂಚಿ ಹಾಗೂ ಕುಷ್ಟಗಿ ಸೀಮಾ ವ್ಯಾಪ್ತಿಯ ಹಲವು ರೈತರ ಜಮೀನುಗಳಿದ್ದು, ಕೃಷಿ ಚಟುವಟಿಕೆಗೆ ರೈತರು ಇದೇ ರಸ್ತೆ ಅವಲಂಬಿಸಿದ್ದಾರೆ. ಕಾಮಗಾರಿ ಆರಂಭಿಸುವ ಮುನ್ನವೇ ಮೇಲ್ಸೇತುವೆ ನಿರ್ಮಿಸುವಂತೆ ರೈತರು ಒತ್ತಾಯಿಸಿದ್ದರು. ನಿರ್ಮಿಸುವ ಭರವಸೆ ನೀಡಿದ್ದ ರೈಲ್ವೆ ಇಲಾಖೆ ಹಳಿಗಳನ್ನು ಅಳವಡಿಸಲಾರಂಭಿಸಿದೆ. ಮೇಲ್ಸೇತುವೆ ನಿರ್ಮಿಸುವವರೆಗೆ ಕಾಮಗಾರಿ ಮುಂದುವರಿಸಲು ಅವಕಾಶ ನೀಡುವುದಿಲ್ಲ ಎಂದು ಇಲಾಖೆ ಅಧಿಕಾರಿಗಳಿಗೆ ಒತ್ತಡ ಹೇರಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಭೇಟಿ ನೀಡಿ ಭರವಸೆ ನೀಡಿದರು.
ಮಾನ್ಯ ಶಾಸಕರ ಒಂದು ಲೆಟರ್ಗೆ ಮತ್ತು ನಮ್ಮ ಮನವಿಗೆ ಇಲ್ಲಿಯೂ ಕೂಡ ಈ ರೈಲ್ವೆ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಕೂಡ ನಮಗೆ ಸ್ಪಂದನೆ ಮಾಡದ ಒಂದು ಸಂದರ್ಭದಲ್ಲಿ ನಾವು ಈಗ ಒಂದು 4-5 ದಿವಸದ ಹಿಂದ್ಗಡೆ ಒಂದು ಈ ಕೆಲಸವನ್ನು ತಡೆ ಮಾಡಿದ್ವಿ. ನಿನ್ನೆ ಕೂಡ ನಾವು ಕೆಲಸವನ್ನು ತಡೆ ಮಾಡಿದಾಗ ನಮ್ಮ PSI ಸಾಹೇಬರು, ಇಲ್ಲ ನಾನು ನಾಳೆ ಎಲ್ಲ ಅಧಿಕಾರಿಗಳನ್ನು ಕರ್ಕೊಂಬಂದು ನಾನು ನಿಮ್ಮ ರೈತರಿಗೆ ಅವ್ರ ಮುಖಾಂತರ ನಿಮ್ಗೆ ಏನು ಬೇಕು ನಾವು ನಮ್ಮ ಇಲಾಖೆಯಿಂದ ಬಂದು ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ, ನೀವು ಕೆಲಸ ಅಡ್ಡಿಪಡಿಸಬೇಡ್ರಿ ಅಂದ ವಿಷಯದ ಕೂಡ ನಾವು ಸರ್ಗೆ ಮಾತಿಗೆ ನಾವೆಲ್ಲ ರೈತರು ಕೂಡ ಮನ್ನಣೆ ಕೊಟ್ಟು
ಮಾಡ್ತೀವಿ ಅಂತ ಕೇಳಿದ್ವಿ. ಅವರು ಅದಕ್ಕೆ ಒಪ್ಪಲಿಲ್ಲ. ಸೊ ಅದರಿಂದ ಓವರ್ ಬ್ರಿಡ್ಜ್ ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ನಮ್ಮ ಮುಖ್ಯ ಅಧಿಕಾರಿಗಳು ಅವ್ರು ಹೇಳ್ತಾರೆ. ಅದರ ಪ್ರಕಾರ ಇಲ್ಲಿ ನಾವು ಮಾಡಲಿಕ್ಕೆ ಓವರ್ ಬ್ರಿಡ್ಜ್ ಮಾಡ್ತೀವಿ. ಲ್ಯಾಂಡ್ ಎಕ್ವಿಷನ್ ಮತ್ತು ಅದಕ್ಕೆ ಬೇಕಾದ ಡ್ರಾಯಿಂಗು ಮತ್ತು ಇನ್ನಿತರ ವ್ಯವಸ್ಥೆಗಳು ಮಾಡಿಕೊಂಡು ಇಲ್ಲಿ ನಾವು ಕೆಲಸ ಪ್ರಾರಂಭ ಮಾಡಲು ತಯಾರಿದ್ದೇವೆ ಅಂತ ಹೇಳಲು ಇಚ್ಛೆ ಪಡ್ತೀವಿ.
ಅದು ಕಾಂಕ್ರೀಟ್ ಮಾಡಿ ಏನ್ರಿ ಕೊಟ್ರೆ ನಾವು ಅದಕ್ಕೆ ಒಪ್ಕೊಂಡು, ಆಮೇಲೆ ನಿಮ್ಮ ಇಂಜಿನಿಯರ್ ಕಡೆಯಿಂದ ನಮ್ಗೆ ಒಂದು ಲೆಟರ್ ಬೇಕು, ಏನಂತ ಹೇಳಿ ನಮ್ಗೆ ಓವರ್ ಬ್ರಿಡ್ಜ್ ಮಾಡ್ಕೊಡ್ತೀವಿ ನಾವು ಅಂತ ಹೇಳಿ.
ಕೊಡ್ತಾ ಇದೆ, ಕೊಡ್ತಾ ಇದೆ, ಕೊಡ್ತಾ ಇದೆ, ಕೊಡ್ತಾ ಇದೆ.
ಅಲ್ಲಿವರೆಗೆ ನಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ದಾರಿ ನೀವು ಅಲ್ಲಿ ಕೊಪ್ಪಳ ರೋಡಲ್ಲಿ ಏನು ದಾರಿ ಮಾಡಿರಲ್ಲ, ಆ ರೀತಿ ನಮ್ಗೆ ಅಲ್ಲಿ ದಾರಿ ಮಾಡಿಕೊಟ್ರೆ ನಾವು ಅದಕ್ಕೆ ಒಪ್ಪಿಗೆ ಇಲ್ಲಿಕಂದ್ರೆ ಒಪ್ಪಿಗೆ ಇಲ್ಲ.
ಒಂದು ಮನವಿ ಇಲ್ಲಿ ದಾರಿ.
ಸರ್, ಈ ಕೆಲಸ ಈಗ ನಾವು ನೀವೇನಂದ್ರಿ ಆ ಬ್ರಿಡ್ಜ್ ಸ್ಟಾರ್ಟ್ ಮಾಡಿದಾಗ ಅಲ್ಲಿವರೆಗೆ ಇಲ್ಲೇ ಟೆಂಪ್ರವರಿ ಕೊಟ್ಟು ಅಡ್ಡಾಡ್ರಿ, ಬ್ರಿಡ್ಜ್ ಪ್ರಾರಂಭ ಮಾಡಿದಾಗ ನೀವು ಅಲ್ಲಿಂದ ಅಡ್ಡಾಡ್ರಿ ಅಲ್ಲಿ ಅಂತ ಹೇಳಿ ಸರ್.
ಪ್ರಾಬ್ಲಮ್ ಇಲ್ಲ, ಎದಕ್ಕೆ ಬಟ್ ಹಂಗೆ ಹಾಕಕ್ ಬರಲ್ಲ, ರೂಲೇ ಇಲ್ಲ. ನಾವು ಇಲ್ಲಿ ಕೊಡ್ಬೋದು, ಹೆಂಗ್ ಕೊಡ್ಬೋದು, ಹಿಂಗ್ ಕೊಡಕ್ ಬರಂಗಿಲ್ಲ. ಇಲ್ಲಿ ಇನ್ನ ಉದ್ದಿದೆ ಅಲ್ರಿ.
ಈ ಬ್ರಿಡ್ಜ್ ಸ್ಟಾರ್ಟ್ ಆಗ್ಬೇಕಂದ್ರೆ ಟೆಂಪ್ರರಿ ಅಲ್ಲಿ ಹೋಗ್ಲೇಬೇಕಲ್ಲ.
ಅಲ್ಲ ಸರ್, ಅಲ್ಲ ಸರ್, ನೀವು ಹೇಳಿ ಈ ಬ್ರಿಡ್ಜ್ ಸ್ಟಾರ್ಟ್ ಆದ್ರೆ ನಾವು ಅಡ್ಡಾಡ್ತೀವಿ ಸರ್ ಅಲ್ಲಿವರೆಗೆ.
ಅಲ್ಲ ಅಲ್ಲ, ಸ್ಟಾರ್ಟ್ ಈಗ
ಗಟ್ಟಿ ಅದು ರಸ್ತೆ
ತಡ್ರಿ, ಈ
ಇಮಿಡಿಯೇಟ್ಲಿ
ಮಾಡಕ್ಕೆ ಬರಲ್ಲ,
ಕೆಲಸ ಶುರು ಮಾಡಿದಾಗ ಹೇಳ್ತೀವಿ ಸರ್.
ಅಲ್ಲ ಅಲ್ಲ, ಎಲ್ಲ
ಹಿಂಗ್ ರಸ್ತೆ ಮಾಡಕ್ ಬರಲ್ಲ.
ಸರ್ ನೀವೇನಂದ್ರಿ
ಇಮಿಡಿಯೇಟ್ ಹೋಗ್ಬೇಕು.
ಆ ಸಲುವಾಗಿ ನಾವು
ಸರ್? ಸರ್ ನೀವು ಕೆಲಸ ನಿನ್ನೆ ಮಾತಾಡಿದ್ದೇನು ನೀವು ಅಲ್ಲೇ
ಇಲ್ಲ, ಬರಲ್ಲ, ಹಿಂಗ್ ಮಾಡಕ್ ಬರಲ್ಲ.
ಅಲ್ಲ ಅಲ್ಲ, ಇಮಿಡಿಯೇಟ್ ಅಲ್ಲಿ
ನಾವ್
ಈ ಇದು ಕೆಲಸ ಶುರು ಮಾಡಿದಾಗ
ಹೋಗ್ಬೇಕಲ್ಲ.
ಹಿಂಗ್ ಬೇಕಾದ್ರೆ ನೀವು ಮಾಡ್ಕೊಡ್ತೀವಿ, ಗಟ್ಟಿ ಮುಟ್ಟಿ ಹಿಂಗ್ ಬೇಕಾದ್ರೆ
ನೀವು ಆ ಮುಖಾಂತರ ಹೋಗ್ರಿ ಅಲ್ಲಿವರೆಗೆ ಅಂತ
ಅಲ್ಲ ಅಲ್ಲ,
ಮಾಡ್ಕೊಡ್ತೀವಿ.
ಹೇಳಿರಿ.
ಲ್ಯಾಂಡ್ ಅಕ್ವಿಷನ್ ಮಾಡೋ, ಅಡಿಷನಲ್ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಡ್ತೀವಿ ನಿಮ್ಗೆ.
ಟೆಂಪರರಿ ರಸ್ತೆ ಅಂತೂ ಕೊಡಕ್ ತಯಾರಿಲ್ಲ, ಸಾಧ್ಯ ಇಲ್ಲ. ಇರೋದನ್ನ ಹೇಳ್ತಾ ಇದ್ದೀನಿ.
ಅಡಿಷನಲ್ ಲ್ಯಾಂಡ್ ಅಕ್ವಿಷನ್ ಮಾಡಿ ನಮ್ಮ ಲ್ಯಾಂಡ್ ಅಲ್ಲಿ ನೀವು ಅಡ್ಡಾಡ್ಬೋದು ಅಂತ ಮಾಡ್ಕೊಡ್ಬೋದು.
ಟೆಂಪರರಿ ರಸ್ತೆ ಅಲ್ಲಿವರೆಗೆ ನಾವು ಅಲ್ಲಿ ಪ್ರೊವಿಷನ್ ಮಾಡಿಕೊಡ್ತೀವಿ.
ಬಟ್ ಹಿಂಗ್
ಅದೇನಿದೆ
ಏ ಅಲ್ಲಿ ಒಪ್ಪನದು ಬೇಡ,
ಹಾಕಕ್ ಬರಲ್ಲ, ಆ ರೂಲ್ ಪರ್ಮಿಟ್ ಮಾಡಲ್ಲ.
ಪ್ರೊವಿಷನ್ ಮಾಡಕ್ ತಯಾರಿದ್ದೀವಿ.
ಅದಕ್ಕೆ ಬಾಗಿಲು.
ತಡ್ರಿ ತಡ್ರಿ
ಎಲ್ಸಿಗೆ ಪ್ರೊವಿಷನ್ ಇಲ್ಲ ನಮ್ಮಲ್ಲಿ.
ನಾವು ಲ್ಯಾಂಡ್ ಅಕ್ವಿಷನ್ ಹಾಕ್ತೀವಿ, ಪ್ರಪೋಸಲ್ ಕೊಡ್ತೀವಿ ನಾವು ಬೇಕಾದ್ರೆ, ನೋ ಇಶ್ಯೂ.
ಅದು ನಾವು ಅಲ್ಲಿವರೆಗೆ ನಾವು ಈ ಬ್ರಿಡ್ಜ್ ಆಗೋ ತನಕ ನಾವು ಅಲ್ಲಿ ರಸ್ತೆ ಕೊಡಕ್ ತಯಾರಿದ್ದೀವಿ, ಮಾಡ್ಕೊಡ್ತೀವಿ.
ಬಟ್ ಹಿಂಗ್ ಹಾಕಕ್ ಬರಲ್ಲ. ಬಟ್ ನಾವು ಇಮಿಡಿಯೇಟ್ಲಿ ಪ್ರಪೋಸಲ್ ಕೊಡ್ತೀವಿ, ಸರ್ವೆ ನಂಬರ್ ಜಾಯಿಂಟ್ ಸಿಗ್ನೇಚರ್
ಅದರಲ್ಲಿ
ಚಂದ್ರಣ್ಣವ್ರ, ಇವ್ರು LC gate ಮಾಡ್ಕೊಡಕ್ ನಾವು ಪ್ರಯೋಜನ ಎಲ್ಲ ಮಾಡಂಗಿಲ್ಲ ಅಲ್ಲಿವರೆಗೆ ಅಂತ.
ಮಾಡಿ ಕೊಡ್ತೀವಿ. ಅದ್ರ ಮಾತಾಡಕತ್ತೀವಿ.
ಈಗ ನೀವೆಲ್ಲರೂ ಆಫೀಸರ್
ಅದು ಹಾಕಕ್ ಬರಂಗಿಲ್ಲ.
ತಡ್ರಿ ತಡ್ರಿ,
ಈಗ ಬರ್ಕೊಟ್ಬಿಡ್ತೀನಿ.
5 ಮೀಟರ್ ಹೈಟ್ ಐತಿ.
4 ಎಕರೆ ಹೊಲ ಐತೆ, ಬರ್ಕೊಡ್ತೀನಿ.
ಮಾತಾಡ್ರಿ.
ಇಲ್ಲ ಜೀವನ್ ಪರಿ ನೌಕರಿ ಬಿಟ್ಬಿಡೋದು ನೋಡ್ ಸಾಹೇಬ ನೀನು.
ಇದು ಯಜಮಾನ, ಸಮಸ್ಯೆಗೆ ಪರಿಹಾರ ಡಿಸ್ಕಸ್ ಮಾಡಕ್ ಬಂದಾರ, ಎಲ್ಲಾರು ಎದಕ್ ಬಂದಾರ?
ಸರ್, ಅಲ್ಲಿ
ಸರ್ ತಡಿ ತಡಿ, ಸಮಸ್ಯೆ ಐತೆ ಸರ್. ಏ ಬಾಯ್ ಬಾಯ್ ತಡಿ ಸರ್. ಅಲ್ಲೇ ಇಲ್ಲಿವರೆಗೂ ಸರ್ ಇವರು ಇಷ್ಟು ಅದನ್ನ ಉಕ್ತಿ ಮಾಡಿದ್ರೆ ಸರ್ ಲೆವೆಲ್ ಬರುತ್ತೆ, ನೀರು ಹೋಗುತ್ತೆ ಸರ್.
ಅಲ್ಲಿ
ಅಲ್ಲಿ ತಡಿ ಸರ್, ತಡಿ ಸರ್, ನೀವು ಒಬ್ಬ ಇಂಜಿನಿಯರ್ ಇದ್ದೀರಿ, ಎಲ್ಲ ಗೊತ್ತೈತೆ, ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡಲ್ಲ. ಇಲ್ಲಿವರೆಗೆ ಅದು ಉಕ್ತಿ ಆದ್ರೆ ಆ ನೀರ್ ಮುಂದೆ ಹೋಗುತ್ತಾ, ಇಲ್ಲಾಂದ್ರೆ ಅದು ಸರ ನೀರ್ ಸ್ಟೋರ್ ಆಗುತ್ತೆ. ನಿಮ್ಗೆ ಗೊತ್ತೈತೆ, ಸಾಹೇಬ್ರು ನೋಡ್ಕೊಂಡ್ ಬಂದಾರ. ಇಷ್ಟು ಮ್ಯಾಕ್ಸಿಮಮ್ ಒಂದು 5-5.5 ಫುಟ್ ಸರ್ ಉಕ್ತಿ ಬರ್ಬೇಕು ಸರ್. ಅದು ಆ ಉಕ್ತಿ ಮಾಡಿಂದ ಅಲ್ಲೇ ಒಂದು ನಮ್ಮ ಟ್ರ್ಯಾಕ್ಟರ್ ಕೂಡ ಹೋಗ್ಲಾರ್ದಾಗ್ತದೆ ಸರ್. ಅದನ್ನ ಮಾಡಿ ತಡಿ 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 ಮಾತಾಡಕತ್ತೀನಿ, ಅದನ್ನ ವಿಷಯನ ಹೋಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸರ ನಾವೇನಂತೀವಿ, ಅಲ್ಲಿವರೆಗೂ DC sir permission ತಗೊಂಡ್ರು ನಮ್ಗೆ ಏನಾದ್ರು ಒಂದು ಟೆಂಪ್ರರಿ ಅವಕಾಶ ಮಾಡಿಕೊಡಿ ಸರ್ ಅಂತ ಕೇಳ್ತೀವಿ, ವಿನಂತಿ ಮಾಡ್ಕೊಂತೀವಿ.
ಇಲ್ಲ, ಒಂದ್ ನಿಮಿಷ. ಅಲ್ಲಿ ಒಂದು ಹಳ್ಳ ಐತೆ, ಹಳ್ಳ ಮುಚ್ಚಿದ್ದಾರೆ. ಆ ಹಳ್ಳ ಓಪನ್ ಮಾಡಿ
ಆ ಕಡೆ ಹೋಗುತ್ತೆ ಸರ್, ಈ ಎಲ್ಲಾ ನೀರು ಹೋಗಿ ಆ ತೆಗ್ಗಿ ಸ್ಟೋರ್ ಆಗುತ್ತೆ ಸರ್.
ನಾವು ಅದಕ್ಕೇನು ವ್ಯವಸ್ಥೆ ಮಾಡ್ತೀವಿ, ಅಂಡರ್ ಪೈಪ್ಗಳು ಹಾಕಿ ನಾವು ಏನು ವ್ಯವಸ್ಥೆ ಮಾಡ್ತೀವಿ, ಅದಕ್ಕಿಲ್ಲ ಅಂತ ಅಲ್ಲ,
ಅಲ್ಲ ಸರ್, ಈಗ ಸರ
ಏ ಬ್ಯಾಡ್ರಿ, ಏ ಬ್ಯಾಡ್ರಿ ಸರ್.
ನಾವೇನೋ ಮಾಡ್ತೀವಿ, ಅದಕ್ಕೆ ಪ್ರೊವಿಷನ್ ಮಾಡ್ಕೊಡ್ತೀವಿ, ನಾವು ಪ್ರೊವಿಷನ್ ಮಾಡ್ಕೊಡ್ತೀವಿ.
ಈಗ ಇಲ್ಲದ ಎಷ್ಟ ಸಮಸ್ಯೆ ಐತೆ.
ಈಗ ನಮ್ಗ ನೀವು ಒಂದ್ ಕೆಲಸ
ಇಲ್ಲ
ಆ ರೈತರದ್ದು ಯಾರು
ಅಲ್ಲೇ
ನೋಡ್ರಿ ಬಸವರಾಜ್,
ಪರವಾಗಿಲ್ಲ.
ಮಾತಾಡಕತ್ತಾರ, ನಮ್ಗೆ ಏನಾರ ಮಾಡಿ ಈಶ್ವರ್ ಪರ್ಮಿಷನ್ ತಗೊಂಡು ಇಲ್ಲಿ ಟೆಂಪ್ರರಿ ಮಾಡಾಕ ಅಲ್ಲೇನ ಮಾಡಿ ಮಾಡ್ಕೊಡ್ರಿ
ಆಗುದಿಲ್ರಿ, ಆಗುದಿಲ್ಲ, ದಯಮಾಡಿ ಆಗುದಿಲ್ಲ. ಅದಕ್ಕೆ ಅದೇ ವಾದಕ್ಕೆ ಬರಬೇಡ್ರಿ,
ಯಾಕಾಗಲ್ರಿ ಅದ? ಯಾಕೆ ಇಲ್ಲ?
ಆಗುದಿಲ್ಲ, ಅದೇ ವಾದಕ್ಕೆ ಬರಬೇಡ್ರಿ.
ಯಾಕಾಗಲ್ರಿ ಅದ?
ಗೇಟ್ಗಳು ಕೊಡಕ್ ಪ್ರೊವಿಷನ್ ಇಲ್ಲ,
ಬಿಲ್ಡ್ ಮಾಡ್ರಿ ನೀವು.
ಮಾಡ್ಕೊಡ್ತೀವಿ ಸರ್. ಅದು ಅವ್ರ ಗಾಡಿಗಳು ಹೋಗುವಷ್ಟು ರೋಡ್ ಮಾಡ್ಕೊಡ್ತೀವಿ.
ಅದು ಬಿಡ್ರಿ, ಮತ್ತ ಇಲ್ಲಿಗೆ ಏನ್ ಮಾಡ್ಕೊಡ್ರಿ?
ಇಲ್ಲಿ ಓವರ್ ಬ್ರಿಡ್ಜ್ ಮಾಡ್ತೀವಿ ಸರ್. ಲ್ಯಾಂಡ್ ಎಕ್ವಿಷನ್, ಅದು ಡ್ರಾಯಿಂಗ್ಸು
ಈಗ ಬಸವರಾಜ,
ಹೌದು.
ಎಲ್ಲ approval, state government ಅಪ್ರೂವಲ್ ಆದ್ಮೇಲೆ
ಇಲ್ಲಿ ಅವರು over bridge ಮಾಡ್ಕೊಡ್ತಾರೆ,
ಹಾಂ ಹಾಂ
ಮಾಡ್ಕೊಡ್ತೀವಿ.
ಹೌದಾ? ಎಲ್ಲದಕ್ಕೂ ತಾಳ್ಮೆ ಬೇಕಲ್ಲ.
ಎಲ್ಲಿ
ಹಂಗ ಹಂಗ ರಾತ್ರಿ ರಾತ್ರಿ ಮಾಡ್ಕೊಡತ್ತ
ಅಲ್ಲ ಸರ್, ನಾವು ಆಕತ್ತೆ ಎಲ್ಲ ನಮ್ಗೆ ಇಲ್ಲಿ ಹೋಗ್ಲಿಕ್ಕೆ ತಾತ್ಪೂರ್ತಿಕ
ಸರ್, ಅವ್ರ ಕಂಡೀಷನ್ ಮಾಡ್ಕೊಡ್ತೀವಿ ಅಂದ್ರೆ ನಾವು ತಾಳ್ಮೆ ತಗೊಂತೀವಿ.
ಇಲ್ಲಿ ಮಾಡಕ್ ಕೊಡ್ತೀನಿ ಅಂದಾರ ಅವರು.
ಟೆಂಪ್ರರಿ ಕೊಡ್ರಿ ಸರ್. ಅಲ್ಲ ಸರ್, ಈಗ ತಾತ್ಪೂರ್ತಿಕ ಟೆಂಪ್ರರಿ ಇಲ್ಲಿ ಈ ಕಡೆ ಆ ಕಡೆ ಹೋಗ್ಲಿಕ್ಕೆ ಒಂದು ಟೆಂಪ್ರರಿ ಇದು ಮಾಡ್ಕೊಡ್ಬೇಕಿಲ್ಲ ನಮ್ಗೆ.
ನಿಮ್ಗೆ ಏನ್ ಬೇಕು ಇಲ್ಲಿ? ಓವರ್ ಬ್ರಿಡ್ಜ್ ಬೇಕಲ್ಲ.
ಗೇಟ್ ಮಾಡ್ಕೊಡ್ತೀವಿ
ಅಲ್ಲ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ.
ಗೇಟ್ ಆಗಲ್ಲ ಅಂತ ಹೇಳ್ತಾ ಇದೀವಲ್ರಿ ನಾವು.
ಹೆಂಗೆ ಮಾಡ್ತೀರಿ ಸರ್? ಒಂದು ಇದು ಈಗ ನಾವು ಬಂಡಿ ತೊಗೊಂಬಂದ್ರೆ ಹೆಂಗೆ ಪಾಸ್ ಆಗುತ್ತೆ ಸರ್ ಅಲ್ಲಿ?
ಈಗ ಕೇಳ್ರಿ, ಈಗ ಒಂದ್ ನಿಮಿಷ ಕೇಳಿ, ನಿಮಗೆ ಓವರ್ ಬ್ರಿಡ್ಜ್ ಬೇಕು, ಅವ್ರು ಮಾಡ್ಕೊಡ್ಲಿಕ್ಕೆ ರೆಡಿ ಇದಾರೆ, ರೈಟಿಂಗ್ಗಳು ಕೂಡ ರೆಡಿ ಇದಾರೆ.
ಹ್ಞೂ
ಎಸ್ ಸರ್, ಕೊಡೋಕ್ತಾರೆ.
ಮತ್ ಮುಂದೆ ಏನೇನು ಸಮಸ್ಯೆ ಬಗೆಹರಿದೋತು
ಕುಂದ್ರ
ಸರ್ ಮಾಡಾಗಿಲ್ಲ
ಅದನ್ನ ನೀವು
ಅದ್ರದ್ದು ಅದನ್ನ
ಸರ್ ಅವರು,
ಜಗ್ಗಾಕತ್ತೀರಿ, ನೀವ
ಮಾಡ್ಕೊಳ ಮಾತಾಡೋಣ ಕುಂದ್ರ.
ಸರ್ ಮಾಡಾಗಿಲ್ಲ ಸರ್ ಅವರು.
ಇಲ್ಲ
ಆಮೇಲೆ ಏನ
ಸುಮ್ಮನೆ ಜಗ್ಗಾಕತ್ತೀರಿ ನೀವು ಅದನ್ನ.
ಇಲ್ಲ ಸರ್, ಇಲ್ಲ ಸರ್, ನಾವು ಏನ್ ಜಗ ಇಲ್ಲ ಸರ್, ನಮ್ಗೆ ಒಳ್ಳೇದಾದ ಸಾಕು ಸರ್, ಜಗ ಇಲ್ಲ
ಮಾಡಾಗಿಲ್ಲ ಸರ್ ಅವರು.
ಮತ್ತೆ
ಸರ್.
ಸರ್. ಅವ್ರ ಕಡೆಯಿಂದನೇ ಹೇಳಿ ಸರ್, ಅದೇ ಮಾತು ನೀವು ಹೇಳಿದ್ರಲ್ಲ ಅವ್ರು.
ರೈಟಿಂಗ್ನಾಗ ಕೊಡ್ತಾರೆ ತಡಿ, ಲೆಟರ್ ಕೊಡ್ತಾರ, ಲೆಟರ್ ಬರ್ದು ಕೊಡ್ತಾರೆ, ಹಂಗೆ
ಹೇಳ್ತಾರೆ ಹೇಳ್ತಾರೆ
ನೋಡು, ಪ್ರಾಜೆಕ್ಟ್ ನಾಗ ಇರ್ಲಾರ್ದನ್ನ ಈಗ ಅವರು ನಿಮ್ ಸಲುವಾಗಿ ಕನ್ಸಿಡರ್ ಮಾಡಿ ಹೊಸದಾಗಿ ಓವರ್ ಬ್ರಿಡ್ಜ್ ಮಾಡ್ಲಿಕ್ಕೆ ರೆಡಿ ಇದಾರೆ.
ಇಲ್ಲ ಸರ್, ಮುಖಾಂತರ ಇಸ್ಕೊಂಬ.
ನೀವು ಸುಮ್ಮನೆ ಯಾಕೆ ಟ್ರ್ಯಾಕ್ ಮಾಡ್ತೀರಿ? ಮತ್ತೆ ಅದನ್ನ ಯಾಕೆ ಈಚೆ ಆಗುತ್ತಾರೆ?
ಚಂದ್ರಣ್ಣ ಹಾಂ
ಸರ್, ಅವ್ರದ್ದೇನಿಲ್ಲ, ಅಂತದ್ದೇನಿಲ್ಲ. ತಾತ್ಕಾಲಿಕವಾಗಿ ನಮ್ ಕಾಂಕ್ರೀಟ್ ಹಾಕಿ ಸ್ವಲ್ಪ ಗಟ್ಟಿ ಬಿಟ್ಟು ಮಾಡ್ಕೊಡ್ರಿ ಅನ್ನುವಂಥದ್ದು ಅಷ್ಟೇ
ಸ್ವಲ್ಪ ಆ ಕಡೆಗೆ ಪಾಸ್ ಆಗಲ್ಲ, ಬ್ರಿಡ್ಜ್ ಮುಗಿಯವಲ್ರಿ.
ಅಲ್ಲ ಸರ್, ಚಂದ್ರಣ್ಣರ
ತಾತ್ಕಾಲಿಕವಾಗಿ.
ಅದು ಸಾಧ್ಯ ಇಲ್ಲ ರೀ, ಅದು
ಅಲ್ಲ,
ಅಲ್ಲಲ್ಲ
ಸಾಧ್ಯ ಇಲ್ಲ.
ಅದು ಮಾಡಕ್ ಬರಲ್ಲ ಅಂತ ಇವ್ರು ಹೇಳ್ತಾರ. ಅದೇ ಅದೇ ಮಾಡಕ್ ಬರಲ್ಲ ಅಂತ ಇವ್ರು ಹೇಳ್ತಾರ, ಮಾಡ್ಬೇಕಂತ ಅವ್ರು ಹೇಳ್ತಾರ. ಇದನ್ ಸರಿ ಮಾಡ್ಬೇಕು ಅಷ್ಟೇ.
ಅದ್ರ ಮೇಲೆ ವರ್ಕ್ ಮಾಡಕ್ಕಲ್ಲ ಈಗ,
ಸರ್, ವರ್ಕ್ ಮಾಡ ನಾವು ಅಡ್ಡಾಡ್ತೀವಿ ಸರ್, ಅಲ್ಲಿ
ನಾವು ಮಾಡ್ಕೊಡ್ತೀವಿ ಸರ್, ರಸ್ತೆ ಮಾಡ್ಕೊಡ್ತೀವಿ,
ಅದ್ರ
ವರ್ಕ್ ಮಾಡಕ್
ಇಲ್ಲಿಂದ ಅಲ್ಲಿ ರಸ್ತೆ
ಮೇಲೆ ವರ್ಕ್ ಮಾಡ್ತಾರೆ ಈಗ ಅವರು.
ವರ್ಕ್ ಸ್ಟಾರ್ಟ್ ಆದ್ರೆ ಅಡ್ಡಾಡೋಣ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ ನಾವು, ಮಾಡ್ಕೊಡ್ತೀವಿ,
ಗಟ್ಟಿ ಮುಟ್ಟಿ ಮಾಡ್ಕೊಡ್ರಿ ಅಂತ ಅವರು.
ಏ ಕೆಲಸ ಚಲೋ ಮಾಡ್ಕೊಡ್ತೀವಿ ಮಾಡ್ತಾರೆ, ಕೆಲಸ ಚಲೋ ಮಾಡಿದ್ರೆ ಅಡ್ಡಾಡೋಣ.
ಅಲ್ಲಿವರೆಗೆ ಮಾಡ್ಕೊಡ್ತೀವಿ,
ನೀರು ಗೆದ್ದು ಹೋದ್ಮೇಲೆ ಏನೂ ಮಾಡಾಗಿಲ್ಲ ನೋಡು.
ಮಾಡ್ಕೊಡ್ತೀವಿ ನಾವು.
ಇವ್ರು ನಂದೀಶ್ ಸರ್ ಇಲ್ಲ ತಡ್ರಿ ಸರ್, ತಡಿ ತಡಿ ಸರ್, ನಂದೀಶ್ ಸರ್ ಇಲ್ಲ ಅದ್ರಿ.
ಎಲ್ಲರೂ ಸೇರೇನ.
ತಡಿ ಸರ್,
ಕಂಡೀಷನ್ ಏನಾದ್ರ ಕರೀರಿ.
ಬ್ರಿಡ್ಜ್ ಬೇಕಂತ ಲೆಟರ್ ಕೊಟ್ಟಿವಿ,
ಬರ್ರಿ ಇಲ್ಲಿ ಬರ್ರಿ ತಡಿ ತಡಿ ಸರ್ ಸರ್ ಸರ್
ಪ್ರಪೋಸಲ್ ಕಳಿಸ್ತೀವಿ ಅಂತ ಹೇಳಿದ್ರು.
ಪ್ರಪೋಸಲ್ ಕಳಿಸಂತ ಹೇಳಿ
ನಂದಿ ಸರ್, ಅವತ್ತು ನಾ ಲೆಟರ್ ಕೊಟ್ಟಾಗ ನೀವೇನಂದ್ರಿ?
ಹಾ ಹೇಳ್ರಿ.
ನಾವು ಮಾಡ್ತೀವಿ ಅಂತ ಹೇಳಿ, ಮಾಡ್ತೀವಿ ಹೇಳಿ.
ಬ್ರಿಡ್ಜ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿರಿ. ತಲ್ ಸರ್, ಇನ್ನೊಂದೇನ್ ಹೇಳಿದ್ರಿ?
ಕುದುರೆ
ಕುದುರೆಕೋಟಿಗೆ ಹತ್ರ ಒಂದು ಟೆಂಪ್ರವರಿ ಮಾಡಿ ಸರ್ ಬಿಡಿ.
ಎಲ್ಲಿ ಇಲ್ಲ, ಅದನ್ನ ಹೇಳಿಲ್ರಿ, ಅದನ್ನ ಹೇಳ್ಬೇಡ್ರಿ, ಅದನ್ನ ಹೇಳ್ಬೇಡ್ರಿ ನೀವು, ದಯಮಾಡಿ ಅದನ್ನ ಹೇಳ್ಬೇಡ್ರಿ, ಆ ವಿಷಯ ಹೇಳ್ಬೇಡ್ರಿ ನೀವು.
ನೀವು ನಾ ಹೇಳಿ ನಿಮ್ಗೆ ಆ ವಿಷಯಕ್ಕೆ ನಿನ್ನೆ ಹೇಳಿನಿ ಸರ. ನೀವು ಬೇಕಾದ್ರೆ ಆಂಜನೇಯನ ಗುಡಿಗೆ ಬರ್ರಿ, ನಾವು ಪ್ರಮಾಣ ಮಾಡಕ್ ಸಿದ್ಧ ಇದೀವಿ ಅಂತ ನೀವು ನಾಲ್ಗೆ ಹೊಳಿಸಿ ಹಾಕ್ಬೇಡ್ರಿ ಆ ವಿಷಯದಾಗ.
ಎಲ್ಲರೂ ಅದು ಬೇಡ, ಅದಕ್ಕೆ ಸಂಬಂಧ ಬಿಡ್ರಿ, ಅದನ್ನ ಹೇಳ್ಬೇಡ್ರಿ. ನಾವು ಟೆಂಪ್ರರಿ ಮಾಡಕ್ ನಾನು ಇವತ್ತು ಹೆಂಗ್ ನಾವು ಹೇಳಕ್ ಬರ್ತದೆ?
ನೀವು ಹೇಳಿ ಸುಳ್ಳು ಹೇಳ್ಬೇಡ್ರಿ, ನೀವು ನನ್ನ ಬೇಜಾರ ಬರ್ತೈತೆ. ಹ್ಞೂ ಒಂದ್ ಈ ಕಡೆ ನೀವು
ಆಯ್ತು ಬಿಡು, ಆಯ್ತು.
ಹಂಗ್ ಬರಕ್ ಬರಲ್ಲ, ಹಂಗ್ ಬರಕ್
ಇಲ್ಲಿ ಹಚ್ಬೇಡ್ರಿ
ಬಸವರಾಜ್ ಇರ್ಲಿ
ಬರಲ್ಲ.
ಸರ್. ಟೆಂಪ್ರವರಿ ಮಾಡಿದ್ವಿ ಸರ್.
ಈಗ.
ಅವತ್ತೇನಂದ್ರಿ ಸರ್ ಲೆಟರ್ ಕೊಟ್ಕೊಡ್ಲೆ ಅಲ್ರಿ, ಇವ್ರು ಹ್ಞೂ ಅಂದಿಲ್ಲ ಅಂತಾರಲ್ಲ, ಬೇಜಾರ
ವಿಷಯಾಂತರ ಬೇಡ.
ಕೇಳ
ಅನ್ಸುತ್ತೆ.
ಬೇಡ, ಈಗ ನಾವೇನ್
ಈ ಪಾಯಿಂಟ್ ಅಷ್ಟೇ ಬರ್ರಿ, ಈ
ಹೌದು ಸರ್, ಅಲ್ಲ
ಮಾತಾಡ್ತಾ ಇದೀವಿ
ಪಾಯಿಂಟ್ ಅಷ್ಟೇ
ಸರ್, ಅದೇ ಪಾಯಿಂಟ್ ಬರ್ತೀನಿ ಸರ್. ಇಲ್ಲ ಅಂತಾರೆ ಸರ್, ಹೇಳಿ ಸರ್.
ಸುಮ್ನೆ ಇಲ್ಲ ರೀ, ಪ್ರೊವಿಷನ್ ಮಾಡಿ ಇವತ್ತು ಕೊಡಕ್ ಬರಲ್ಲ ನಮಗೆ.
ಹ್ಞೂ ಸರ್, ನೀವು ಅವತ್ತೇನ ಸರ್ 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 ಏನಂದ್ರಿ ಅವತ್ತು?
ಅಲ್ಲ, ಟೆಂಪರರಿ ಕೊಡಕ್ ಬರ್ತದೆ ಕೊಡ್ತೀವಿ ಅಂತ ಹೇಳ್ತಿಲ್ಲ ನಾ.
ತಲ್ ಸರ್, ನೀವು ಇದ್ದಿದ್ದು ಮಾತಾಡಿ ಸರ್.
ಕೊಡಕ್ ಅಲ್ರಿ, ಬ್ರಿಡ್ಜ್
ನೀವು ಸರ ಹೇಳ್ತು ಕೇಳ್ರಿ.
ಮಾಡಿದ್ರಿ ಸರ್ ಇದ್ರ ಜೊತೆಗೆ ನಿನ್ನೆ. ಸೊ ಅದನ್ನ ನಮ್ಮ AW ಅವರು ನಿಮಗೆ ಹೋಗ್ಲಿಕ್ಕೆ ಬೈಪಾಸ್ ಏನ್ ಹಿಂಗ್ ಹೋಗೋದು ಹಿಂಗ್ ಹೋಗ್ಬೇಕು, ಯಾಕಂದ್ರೆ ಇದು ಸೇಫ್ ಅಲ್ಲ.
ಕಟ್ ಮಾಡ್ಕೊಡ್ತೀವಿ ಸರ್.
ನಿಮ್ಗೆ ಎರಡು ಟ್ರೈನ್ ಬಂತಂದ್ರೆ ನಾಳೆ ಅದೆಲ್ಲ ಅದು ಇದರಲ್ಲಿ ರೈಲ್ವೆ ಕಂಡೀಷನಲ್ಲಿ ಇದರಲ್ಲಿ ಬರಲ್ಲ, ಅದು ಸೇಫ್ ದೃಷ್ಟಿಯಿಂದ. ಸೊ ಹಿಂಗಾಗಿ ಅಂಡರ್ಗ್ರೌಂಡ್ ಮಾಡಿ ಕೊಡ್ತೀವಿ ಅಂತಂದ್ರೆ ಅದನ್ನು ಬೇಡ ಅಂತ ಹೇಳ್ತಾರೆ ನೀವು. ಬಟ್ ನಿಮಗೇನು ಬೇಕು?
ಬ್ರಿಡ್ಜ್ ಬೇಕು ಸರ್.
ಬ್ರಿಡ್ಜ್ ಬೇಕು. ಬ್ರಿಡ್ಜಿಗೂ ಈಗಾಗಲೇ ಹೇಳಿದ್ರಲ್ಲ, ತಮ್ಮೆಲ್ಲರ ಸಹಕಾರ ಕೂಡ ಇಂಪಾರ್ಟೆಂಟು. ನಾವು ಇರ್ತೀವಿ, ನಮ್ಮ PN ಇರ್ತಾರ, ಎಲ್ಲರೂ ಇರ್ತಾರ. ಅದನ್ನೇನಾದ್ರು ಪ್ರೊಸೆಸ್ ಮಾಡೋಣ ಅಂತ ಪ್ರತಿಯೊಂದು ಹಂತದಲ್ಲಿ ಏನೇನೋ ನಿಮಗೆ ನಡೀತಾ ಇದೆ ಒಂದು ಕಾಪಿ ಕೊಡ್ತಾರೆ ರೈಲ್ವೆದವರು. ಅದನ್ನು ನಾವೆಲ್ಲರೂ ಕೂಡ ಕೂಡ್ಕೊಂಡು MP ಆಗಿರ್ಬೋದು, MLA ಸಾಹೇಬರಾಗಿರ್ಬೋದು, ನಾವೆಲ್ಲರೂ ಸೇರಿಕೊಂಡು ಅದನ್ನು ಒಂದು ಹಂತ ಹಂತಕ್ಕೆ ಶಾರ್ಟ್ಲಿ ಆದಷ್ಟು ಬೇಗನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಸೊ ಸದ್ಯ ಅದನ್ನೇನಿದೆ ಅನುಕೂಲ ಮಾಡಿಕೊಡಿ.
ಆಗೋದಕ್ಕೆಲ್ಲ ಸಹಕಾರ ಮಾಡಿ.
ಆಯ್ತು ಆಯ್ತು.
ಆದಷ್ಟು ಬಾಯಲ್ಲಿ ಹೇಳಕ್ಕೆ
9 ಕಿಲೋಮೀಟರ್ 49,700ರಲ್ಲಿ ಒಂದು ಬ್ರಿಡ್ಜ್ ಹಾಕಿದೀವಿ. ಅದು ರೋಡ್ ಹೋಗೋಕೆ ಅಂಡರ್ ಪಾಸ್ ಮಾಡಿಕೊಟ್ಟಿದೀವಿ. ಬಟ್ ನೀವೆಲ್ಲ ಇಲ್ಲಿ ಕೇಳ್ತಾ ಇದೀರಿ ರೋಡ್ 50/200 ಇದು 50 200ರಲ್ಲಿ ರಸ್ತೆ ಕೇಳ್ತಾ ಇದ್ದೀರಿ, ಬ್ರಿಡ್ಜ್ ಕೇಳ್ತಾ ಇದೀರಿ ಅಂತ ಬರ್ತೀವಿ. ಇನ್ನೊಂದೇನಂದ್ರೆ ನಾವು ಇಲ್ಲಿ RUB ಅಂದ್ರೆ ಅಂಡರ್ ಬ್ರಿಡ್ಜ್ ಮಾಡ್ಕೊಡ್ತೀವಿ ಅಂತ ಹೇಳಿವಿ, ಬಟ್ ನೀವು ಒಪ್ತಾ ಇಲ್ಲ ಅದಕ್ಕೆ. ಕರೆಕ್ಟಾ?
ಹೋಗ್ತಾ ಇಲ್ಲ, ಎರಡಕ್ಕೂ ಹೋಗ್ತಾ ಇಲ್ಲ.
ಕರೆಕ್ಟ್, ಅದೇ ಬರ್ತೀವಿ. ಅದೇ ಸೊ ಏನ್ ಬರ್ತೀವಿ ಅದೇ ಹೇಳ್ತೇನೆ, ಕೇಳ್ರಲ್ಲ.
ಆಮೇಲೆ ಸರ್, ನೀವು ಅಲ್ಲೇ ಬ್ರಿಡ್ಜ್ ಸರ್ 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 ನೀವು ಅಲ್ಲೇ ಬ್ರಿಡ್ಜ್.
ನಾ ಏನ್ ಬರ್ತೀವಿ ಹೇಳ್ತೇನೆ, ಕೇಳ್ರಲ್ಲ.
ಕೇಳ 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 ಮುಗಿಲ್ಲ.
ಕೆಳಸೇತುವೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ, ನೀವು ಒಪ್ತಾ ಇಲ್ಲ ಅಂತ ಬರ್ತೀವಿ.
ಹ್ಞೂ ಸರ್.
ಸೊ ಈಗ ನೀವು ನಿಮ್ಗೆ ROBನೇ ಬೇಕು. ROB ಬೇಕಾದ್ರೆ ನಮ್ಗೆ ಈಗ ನಾವು ಇಲ್ಲೇನ್ ಬರ್ತೀವಿ ಅಂದ್ರೆ ಏನ್ ಅದಕ್ಕೆ ROBಗೆ ಏನೇನ್ ಲ್ಯಾಂಡ್ ಬೇಕು, ಜಮೀನ್ ಏನ್ ಬೇಕು, ಅದನ್ನ ನಾವು KIADB ಪ್ರಸ್ತಾವ ಪ್ರಪೋಸಲ್ ಕೊಡ್ತೀವಿ.
ಪ್ರಸ್ತಾವನೆ
ಆಮೇಲೆ ನಮ್ಗೆ ಏನ್ ಫಂಡ್ಸ್ ಬೇಕು ಗೌರ್ಮೆಂಟ್ ಆಫ್ ಕರ್ನಾಟಕಗೂ ಬರಿತೀವಿ. ಅದ್ ಬಂದ್ ಕೂಡಲೇ ಇಮಿಡಿಯೇಟ್ ಆಗಿ ನಿಮ್ಗೆ ROB construct ಮಾಡ್ಕೊಡ್ತೀವಿ ಅಂತ ಹೇಳಿ ಬರ್ತೀವಿ ಸರ್.
ಅದ ಕನ್ನಡದಾಗ ಬರ್ಕೊಡ್ರಿ, ಇಂಗ್ಲೀಷ್ ಬೇಡ, ಗೊತ್ತಾಗ್ದಿಲ್ಲ ಅಂದ್ರೆ.
ಆಯ್ತು, ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಕೊಡ್ತಾರೆ
ಅಲ್ಲಲ್ಲ ಸರ್,
ಹುಡುಗಿಯಲ್ಲ.
ತಗೋರಿ.
ಏ ಸುಮ್ ಕೊಡು ನೀನ್. ಅದ್ರಾಗ ಅವ್ರೇನ ಅವ್ರು ಕೇಳಿ.